ಅಭಿಯಂತರರು ಈ ಒಂದು ಗುರುಮಿಟ್ಕಲ್ ತಾಲೂಕು ಅವರಿಗೆ ತುಂಬ
ಇವತ್ತು ಬಹಳ ಸಂತೋಷದ ವಿಷಯ. ಯಾಕೆಂತಂದ್ರೆ ನಾನು ಮೊದಲನೇ ಬಾರಿಗೆ ಶಾಸಕನಾದಾಗೂ ಸಹ ಇಷ್ಟು ನನಗೊಂದು ಸಂತೋಷ ಆಗಿದ್ದಿಲ್ಲ. ಯಾಕೆಂತಂದ್ರೆ ಇವತ್ತು ಪ್ರಜಾಸೌಧ, ಈ ಪ್ರಜಾಸೌಧ ಎಂಟು ಕೋಟಿ ಅರವತ್ತು ಲಕ್ಷ ರೂಪಾಯಿ ಮೊದಲನೇ ಹಂತ. ಈ ಪ್ರಜಾಸೌಧ ಐವತ್ತು ಪರ್ಸೆಂಟ್ ಅನುದಾನ ಕಂದಾಯ ಇಲಾಖೆದವ್ರು ಕೊಡ್ತಾರೆ, ಐವತ್ತು ಪರ್ಸೆಂಟ್ ಅನುದಾನ ಕೆ ಕೆ ಆರ್ ಡಿ ಬಿಲಿಂದ ಬರುತ್ತೆ. ಇದು ಮೊದಲನೇ ಹಂತ. ಯಾಕಂದ್ರೆ ಮೊದಲನೇ ಹಂತದಾಗ ಎಂಟು ಕೋಟಿ ಅರವತ್ತು ಲಕ್ಷ ನಮ್ಗೆ ಆಗಂಗಿಲ್ಲ ಅಂತ ತಿಳ್ಕೊಂಡು ಈಗಾಗಲೇ ನಾವು ಸರ್ಕಾರಕ್ಕೆ ಮನವಿ ಸಲ್ಲಿಸಿರ್ತಕ್ಕಂಥದ್ದಿದೆ. ಎರಡನೇ ಹಂತದಾಗುನು ಏನಾದ್ರೂ ಮಾಡೋಣ ಅಂತ ತಿಳ್ಕೊಂಡು ಮಾನ್ಯ ಕೆ ಕೆ ಆರ್ ಡಿ B ಅಧ್ಯಕ್ಷರು ಮತ್ತು ರೆವಿನ್ಯೂ ಮಿನಿಸ್ಟರ್ ಅವರು ಮಾತು ಕೊಟ್ಟಿದ್ದಾರೆ, ಮಾಡೋಣ ಶರಣಗೌಡ ಅಂತ ತಿಳ್ಕೊಂಡು. ಇವತ್ತು ನಾನು ಇಬ್ಬರನ್ನ ಈ ವೇದಿಕೆ ಮೇಲೆ ಮತ್ತು ಈ ಒಂದು ಕಾರ್ಯಕ್ರಮ ಮತ್ತು ಇಲ್ಲಿ ಈ ಸ್ಥಳಕ್ಕ ಆಯ್ಕೆ ಆಗ್ಲಕ್ಕ ನಾನು ಸ್ಮರಣೆ ಮಾಡಲೇಬೇಕಾಗುತ್ತೆ. ಒಂದು, ತ್ವರಿತಗತಿವಾಗಿ ಪ್ರಜಾಸೌಧ ಗುರುಮಿಟ್ಕಲ್ಕ ಎರಡು ವರ್ಷ ಹಿಂದೆ ಆಗ್ಬೇಕಾಗಿತ್ತು. ಮೊದಲನೇ ಹಂತದಾಗ ಎಲ್ಲಾ ಕೆ ಎಲ್ಲಾ ಕಲ್ಯಾಣ ಕರ್ನಾಟಕದ ಒಂದೊಂದು ಜಿಲ್ಲೆಯಿಂದ ಒಂದೊಂದು ಪ್ರಜಾಸೌಧ ಕೊಡ್ರಿ ಅಂತ ಸರ್ಕಾರ ಕೇಳಿದಾಗ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ದರ್ಶನಾಪುರ ಅವರು ಗುರುಮಿಟ್ಕಲ್ ಹೆಸರು ಕೊಟ್ಟಿದ್ರು. ಯಾವಾಗ ಎರಡು ಸಾವಿರ ಇಪ್ಪತ್ತ್ ಮೂರಾಗ ನಾನು ಆಯ್ಕೆ ಆಗೋಣ. ಆಮೇಲೆ ಮತ್ತೆ ರಾಜಕೀಯ ಕಾರಣದಿಂದ ಅದು ಸುರ್ಪುರ್ಕ ಹೋಯ್ತು. ಆಮೇಲೆ ಇವತ್ತಿಲ್ಲಿ ಪ್ರಜಾಸೌಧ ಬರ್ಲಿಕ್ಕೆ ಕಾರಣ ಒಂದು, ನಾನು ಈ ವೇದಿಕೆ ಮುಖಾಂತರ ಮಾನ್ಯ ಉಸ್ತುವಾರಿ ಸಚಿವ ದರ್ಶನಾಪುರ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೇನೆ. ಇವತ್ತು ಈ ಸ್ಥಳ ಆಯ್ಕೆ ಮಾಡಬೇಕಾಗಿತ್ತು. ಇವತ್ತು ಗುರುಮಿಟ್ಕಲ್ ಪಟ್ಟಣದಲ್ಲಿ ಮಧ್ಯಭಾಗದಲ್ಲಿ ಪ್ರಜಾಸೌಧ ಸ್ಥಳ ಆಯ್ಕೆ ಮಾಡ್ಲಕ್ಕೆ ಯಾರಾದ್ರೂ ಕಾರಣೀಕರ್ತರಾಗಿದ್ರ ಅಂತಂದ್ರೆ ಹಿಂದೆ ಇರ್ತಕ್ಕಂಥ ಜಿಲ್ಲಾಧಿಕಾರಿ ಸುಶೀಲಾ ಅವ್ರನ್ನ ನಾವು ನೆನೆಸ್ಬೇಕಾಗುತ್ತೆ.
ಯಾಕಂತಂದ್ರೆ ಮೊನ್ನೆ ತಹಸೀಲ್ದಾರ್ ಅವರು, ಚೀಫ್ ಆಫೀಸರ್ ಅವರು ಮತ್ತೆ ಹೌಸಿಂಗ್ ಬೋರ್ಡ್ ಅಧಿಕಾರಿಗಳು ಸತತ ಒಂದು ತಿಂಗಳಿಂದ ನಾವು ತಿರುಗಾಡಿದ್ವಿ. ಈ ಅಂಬೇಡ್ಕರ್ ಮೂರ್ತಿ, ಬಾಬು ಜಗಜೀವನರಾಮ್ ಮೂರ್ತಿ ಎದುರು ಇರ್ತಕ್ಕಂಥ ಸ್ಥಳನ ನಾವು ಮೊದಲು ಆಯ್ಕೆ ಮಾಡಿದ್ವಿ. ಆಮೇಲೆ ಮತ್ತೆ ನಮ್ ಚೀಫ್ ಆಫೀಸರ್ ಅವ್ರು ಬಂದು ಇಲ್ಲ ಹೌಸಿಂಗ್ ಬೋರ್ಡ್ ದವ್ರದ್ದು ಸ್ಥಳ ಇದೆ ಸರ್, ಬೇಡ ಅಂತ ತಿಳ್ಕೊಂಡು ಹೇಳಿದ್ರು. ನಾನು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದೆ, ಮೇಡಮ್ ಇಂಥದ್ದೊಂದು ಪ್ರಜಾಸೌಧ ಯಾವ ಇಡೀ ಕಲ್ಯಾಣ ಕರ್ನಾಟಕದಲ್ಲ, ಕರ್ನಾಟಕದಾಗ ಎಲ್ಲೆಲ್ಲಿ ಪ್ರಜಾಸೌಧ ಕಟ್ಟ್ಯಾರ, ಊರ್ ಹೊರ ಕಟ್ಟ್ಯಾರ, ಮೂರ್ ಕಿಲೋಮೀಟರ್ ನಾಲ್ಕು ಕಿಲೋಮೀಟರ್. ನಮ್ಮ ಕ್ಷೇತ್ರದ ಜನತೆ, ಪಟ್ಟಣದ ಜನತೆಗೆ ಸ್ಥಳೀಯವಾಗಿ ವಾಕೇಬಲ್ ಇರ್ತಕ್ಕಂಥ ಸ್ಥಳನ ನಾನೊಂದು ಆಯ್ಕೆ ಮಾಡ್ಕೊಂಡು ಬಂದಿದ್ದೀನಿ. ಆ ಸ್ಥಳನ ತಾವು ಹೋಗಿ ನೋಡ್ಬೇಕು ಅಂತ ತಿಳ್ಕೊಂಡು ಬೆಳಗ್ಗೆ ಹನ್ನೊಂದಕ್ಕೆ ಕೇಳಿನಿ, ಮೂರು ಗಂಟೆಗೆ ಜಿಲ್ಲಾಧಿಕಾರಿಗಳು ಪಾಪ ಬಂದು ಸ್ಥಳನ ನೋಡ್ಯಾರ. ಆಮೇಲೆ ಪೊಲೀಸರಿಗೂ ನಾನು ಧನ್ಯವಾದಗಳು ಹೇಳ್ಬೇಕಾಗುತ್ತೆ, ನಿಮ್ಮ ಇಲಾಖೆದವ್ರಿಗೆ, ಎಸ್ ಪಿ ಅವರಿಗೆ ಮತ್ತು ಗೃಹ ಮಂತ್ರಿಗಳಿಗೆ. ಯಾಕಂದ್ರೆ ಇದು ನಿಮ್ ಕ್ವಾರ್ಟರ್ಸ್, ನಿಮ್ ಕ್ವಾರ್ಟರ್ಸ್ ಇದ್ದಾಗ ಸಹಜವಾಗಿ ಇಲ್ಲಿ ಇರ್ತಕ್ಕಂಥ ಸ್ಟಾಫ್ ಎಲ್ಲರೂ ಬಂದ್ರು, ಸರ್ ನಮ್ಗೆ ಹೆಂಗೆ ಮುಂದ ಅಂತ ತಿಳ್ಕೊಂಡು ನಾನು ಮತ್ತೆ ಖುದ್ದು ಗೃಹ ಮಂತ್ರಿಗಳ ಹತ್ರ ಹೋಗಿ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ, ಸರ್ ಈ ಸ್ಥಳನ ನನಗೆ ಕೊಡ್ರಿ, ನನ್ನ ಅವಧಿದಾಗ ಗುರುಮಿಟ್ಕಲ್ ಪಟ್ಟಣದ ಹೊರಗಡೆ ಅಂತಂದ್ರೆ ಒಂದು ಹೊಸ ಪೊಲೀಸ್ ಸ್ಟೇಷನ್ ಮತ್ತೆ ಎಲ್ಲ ಪೊಲೀಸರಿಗೆ ಫ್ಯಾಮಿಲಿ ಇರ್ಲಕ್ಕ ಕ್ವಾರ್ಟರ್ಸ್ ಮಾಡಿ ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದೆ. ಆ ಒಂದು ಕಾರಣಕ್ಕೆ ಮಾನ್ಯ ಗೃಹ ಮಂತ್ರಿಗಳಿಗೂ ಎಸ್ ಪಿ ಅವರಿಗೂ ಮತ್ತೆ ಇಲ್ಲಿರ್ತಕ್ಕಂಥ ಸ್ಟಾಫ್ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಈಗ ಮಾನ್ಯ ಇವತ್ತು ಇಲ್ಲಿ ಯಾಕೆ ಈ ಸ್ಥಳನ ಆಯ್ಕೆ ಮಾಡಬೇಕಾಗಿತ್ತು ಅಂತಂದ್ರೆ, ಜನ ಸಾರ್ವಜನಿಕವಾಗಿ ಯಾವ ಇಲ್ಲಿ ಎಲ್ಲಾ ಆಫೀಸ್ಗಳನ್ನ ಇಲ್ಲಿ ಬರುತ್ತೆ.
ಐವತ್ತೆಂಟು ಕೆರೆಗಳು ಪೂರ್ಣ ಮುಕ್ತ ಹಂತದಲ್ಲಿದೆ ಮತ್ತು ಅಮೃತ ಯೋಜನೆ ಅಡಿಯಲ್ಲಿ ಗುರುಮಿ ಇಪ್ಪತ್ತೇಳು ಕೋಟಿ ರೂಪಾಯಿ ಮಂಜೂರು ಮಾಡಲಾಗಿದೆ. ಪ್ರದೇಶೋದಕ್ಕೆ ನೂರ ಹತ್ತು ಕೋಟಿ ರೂಪಾಯಿ ಮಂಜೂರು. ಅನೇಕ ಅಭಿವೃದ್ಧಿ ಕಾರ್ಯಗಳು ಇವತ್ತ ಮಲ್ಲಿಕಾರ್ಜುನ ಖರ್ಗೆ ಅವರು ಗುರುಮಿಟ್ಕಲ್ ಮೇಲೆ ಪ್ರೀತಿ ಮಾಡ್ತಾ ಇದ್ದಾರೆ. ಆದ ಕಾರಣ ಇವತ್ತಿನ ದಿವಸ ಕಾಂಗ್ರೆಸ್ ಸರ್ಕಾರ ಇದೆ. ಯಾವೇ ಕೆಲಸ ಕಾರ್ಯ ಇದ್ರು ಸಹಿತ, ಇನ್ನು ತಮ್ದು ಯಾವುದೇ ಬೇಡಿಕೆ ಇದ್ರು ಸಹಿತ, ಈಗ ನಮಗಲ್ಲಿ ಮತ್ತೆ ಎಮ್ ಎಲ್ ಎ ಅವರು ಹೇಳ್ರಿ, ನಾವು ನಿಮ್ಗೆ ಯಾವುದೇ ಕೆಲಸ ಇದ್ರು ಸಹಿತ ಅದಕ್ಕೆ ನಾವು ಮುಖ್ಯಮಂತ್ರಿ ಜೊತೆ, ಡಿ ಕೆ ಶಿವಕುಮಾರ್ ಜೊತೆ, ಮಲ್ಲಿಕಾರ್ಜುನ ಖರ್ಗೆ ಅವ್ರ ಜೊತೆ ಡಿಸ್ಕಸ್ ಮಾಡಿ ಅನೇಕ ಅಭಿವೃದ್ಧಿ ಕೆಲಸ. ಈಗ ಗುರುಮಿಟ್ಕಲ್ ಅಭಿವೃದ್ಧಿ ಕಾಲ ಬಂದಿದೆ, ಡೆವಲಪ್ಮೆಂಟ್ ಆಗ ಕಾಲ ಬಂದಿದೆ, ಗುರುಮಿಟ್ಕಲ್ ಕಾಲ ಅಭಿವೃದ್ಧಿ ಆ ಕಾಲ ಬಂದಿದೆ, ಡೆವಲಪ್ಮೆಂಟ್ ಕಾಲ ಕಾಲಿದೆ. ಯಾಕಂದ್ರೆ ಇವತ್ತಿನ ದಿವಸ ಗುರುಮಿಟ್ಕಲ್ ಅಭಿವೃದ್ಧಿ ಕಾಲ ಬಂದಿದೆ.